ನಿಮಗೆಲ್ಲ ಗೊತ್ತ್ರಿ, ಪ್ರಾಪರ್ಟಿ ಕಲಾವಿದರಂತೆ ಖ್ಯಾತಿಯಾಗಿರುವ ನಮ್ಮ ಗಿಲ್ಲಿ ನಟ ಹಾಗೂ ನಮ್ಮ ವಾಣಿಯವರು ಕೂಡ ವೇದಿಕೆಗೆ ಬಂದಿದ್ದಾರೆ. ನಿಮ್ಮ ಜೋರಾದ ಚಪ್ಪಾಳೆ ಬರ್ಲಿ.
ಹಲೋ ಹಲೋ.
ಇಲ್ಲ, ನಮ್ಮ ಹುಡುಗರಿಗೆಲ್ಲ ಹಿಂಗ್ ಕೇಳಿದ್ರೆ ಚಪ್ಪಾಳೆ ಬರ ಎಲ್ಲ ನಿಮ್ಮಲ್ಯ. ಮೇಕಪ್ ಹಾಕೊಂಡ್ ಬಂದಿದ್ದೀನಿ ಕಣ್.
ಏನ್ ಹೇಳ್ತಾ ಇದ್ದಿಲ್ಲ ನೀನು? ಮೇಕಪ್ ಮೇಕಪ್ ಅಂತ ಇದೆಯಲ್ಲ, ವಾಣಿ ಬೇಕು ಬೇಕು ಅಂತ ಇದೀಯ. ಮೇಕಪ್ ಏನ್ ಮೇಕಪ್ ಅಂದ್ರೆ? ನೀನ್ ಮೇಕಪ್ ಮಾಡಿಲ್ಲ ಒಂದು ಹೋಗಿ ಮೇಕಪ್ ಮಾಡ್ಕೊಬ, ಅವ್ನು ಎದುರ್ಕತ್ತವನ್ ಅವಾಗಿಂದ ಅಲ್ವಾ?
ಮೇಕಪ್ ಮಾಡ್ಕೊಂಡ್ ಬಂದಿರೋದಕ್ಕೆ ಅವ್ರು ಹೇಳ್ತಾ ಇರೋದು ಮೇಕಪ್ ಮೇಕಪ್ ಅಂತ ಅನ್ಬಿಟ್ಟು.
ನಿಮ್ಮನ್ನೆಲ್ಲ ನೋಡಿದ್ರೆ ನನ್ಗೊಂದ್ ಮಾತು ನೆನಪತ್ತೈತೆ ಅಣ್ಣ. ಟಕರ ಟಕರ ಟಮ್ಟೇಟು, ನಮ್ಮ ಅಥಣಿ ಜನ ಯಾವತ್ತಿದ್ರು ಅಲ್ಟಿಮೇಟು. ಏನ್ ಇದಕ್ಕೂ ಸೌಂಡ್ ಇಲ್ವಾ?
ಅಥಣಿ ಜನಕ್ಕಿಂತ ಅಲ್ಟಿಮೇಟ್ ನಮ್ಮ PK 400 ಜನ ಅಲ್ವಾ? ಇನ್ನೂ ಸೌಂಡು, ಇಷ್ಟೇ ಸೌಂಡು. ಏ, ಪ್ರತಿ ವರ್ಷ ಹೆಂಗಿರುತ್ತೆ ಸೌಂಡು?
ಈ ಹೆಣ್ಮಕ್ಳು ಬಂದವ್ರೆ ಈ ಕಡೆ ಎಲ್ಲ ಸ್ಕೂಲಲ್ಲಿ ಕೂತಂಗೆ ಈ ಕಡೆ ಎಲ್ಲ ಹುಡುಗರು, ಆ ಕಡೆ ಎಲ್ಲ ಹುಡುಗಿರು. ಒಂಚೂರು ಯಾರು ಸೌಂಡ್ ಮಾಡ್ತಾ ಇದಾರೆ, ಚಪ್ಪಳನು ಹೊಡಿತಾ ಇಲ್ಲ ನೀವು, ಸೊಳ್ಳೆ ಹೊಡಿತಾ ಇದ್ದೀರಾ ಹಿಂಗೆ. ಒಂದ್ ಚಪ್ಪಳನಾದ್ರೂ ಹೊಡಿಲಿ ಹೋಗ್ಲಿ. ಅಯ್ಯೋ, ಏನ್ ಇಷ್ಟೊಂದ್ ಜೋರಾಗಿ ಚಪ್ಪಳೆ ಹೊಡೆದ ಬಿಟ್ರು.
ಆಕ್ಚುಲಿ ಏನ್ ಗೊತ್ತಾ, ಚಪ್ಪಾಳೆ ಹೊಡಿಯೋದ್ರಲ್ಲಿ, ಡಿಸೆನ್ಸಿ ಮೇಂಟೈನ್ ಮಾಡೋದ್ರಲ್ಲಿ, ಎಲ್ಲಾದ್ರಲ್ಲೂ ನಮ್ಮ ಹೆಣ್ಮಕ್ಳೇ ಗ್ರೇಟು.
ಆ ಹೌದಾ?
ಹೌದು, ನೋಡ್ಬೇಕಾದ್ರೆ ಎಲ್ಲಿ ಎಲ್ಲ ನಮ್ಮ ಹೆಣ್ಮಕ್ಳು ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ.
ನೋಡುವ ಹಂಗಾರೆ.
ನೋಡ್ ನೋಡ್ ಹೆಂಗ್ ಕೇಳಿಸ್ತಾವ್ ನೋಡ್ ಚಪ್ಪಾಳೆಗಳು.
ನಿಮ್ ಹೆಣ್ಣು ಮಕ್ಳು ಸೊಳ್ಳೆ ಹೊಡಿತಾ ಇರ್ತಾರೆ, ಚಪ್ಪಾಳೆ ಹೊಡಿತವ್ರೆ. ನಮ್ ಗಂಡು ಮಕ್ಳಿಗೆ ಹೇಳುದೇ ಬೇಡ, ಹೆಂಗ್ ಕೂಗ್ತಾರ ನೋಡಿ ಇವಾಗ.
ಅಲ್ಲ, ನಿಮ್ ಗಂಡ್ಮಕ್ಳಿಗೆ ಕೂಗದ್ ಬಿಟ್ರಿ ಏನ್ ಬರುತ್ತೆ?
ಅಲ್ಲ, ಒಂದ್ ನಿಮಿಷ, ಅಲ್ಲೊಬ್ಬ ಕೂತವನು ಅವನು. ಹೆಣ್ಣು ಮಕ್ಳು ಅಂದಾಗ ಚಪ್ಪಾಳೆ ಹೊಡಿತಾ ಇದ್ದ, ಗಂಡು ಮಕ್ಳು ಅಂದಾಗ ಕೂಗ್ತಾ ಇದ್ದ. ನೀನ್ ಹೆಣ್ಣ ಗಂಡ ಫಸ್ಟ್ ಹೇಳ ಇರು, ಅಲ್ಲಿಗೆ ಬರ್ತಿದ್ದ ಅವನೇ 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 ಕಳ್ಸೋನ ಇಲ್ಲಿಗೆ, ಸ್ಟೇಜ್ ಮೇಲೆ ಕಳ್ಸೋನ.
ಇರ್ಲಿ,
ಇರ್ಲಿ, ಒಂದ್ ಸ್ಕಿಟ್ ಮಾಡುವ.
ಸ್ಕಿಟ್ ಆಮೇಲೆ ಮಾಡೋಣ, ಅದಕ್ಕಿಂತ ಮುಂಚೆ ಕಾರ್ಯಕ್ರಮ ಶುರು ಮಾಡೋಣ. ಏ ಏನ್ರಪ್ಪ ನಮ್ ಮಂದಿ ಯಾಕೋ ಜೋಶೇ ಇಲ್ಲ ಇವತ್ತು. ಜೋಶ್ ಜೋಶ್ ಬರ್ಬೇಕಂತ ಅಂದ್ರೆ ಸಮದವ್ರ ಕಡೆಯಿಂದ ಹಾಡ್ಗಳು ಸುರಿಮಳೆ ಬರ್ಬೇಕು, ಹೌದಲ್ವಾ? ಹಾಡ್ ಶುರು ಮಾಡೋಣ ಹಂಗಾದ್ರೆ. ಏ ಬರ್ಲಿ ಜೋಶ್ ಇನ್ನೊಂದ್ಸರಿ. ಹೊಡಿ ಶಾವ್ಗ್ಯಾಗ ಮಜ್ಗಿ. ಏ ಯಾಕೋ ಜೋಶೇ ಇಲ್ಲ.
ಏ ಜೋಸ್, ಏ ಗಂಡು ಮಕ್ಳು ಗಂಡು ಮಕ್ಳು ಇವ್ಳು ನೋಡ್ಮೇಲೆ ಇವ್ಳು ಅಲ್ಲ, ವಾಣಿ ನೋಡಿದ್ಮೇಲೂ ಜೋಸ್ ಬರ್ತಾ ಇಲ್ವಾ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ. ಅಂದ್ರೆ what you mean, ನನ್ನ ನೋಡಿದ್ಮೇಲೆ ಜೋಶ್ ಬರ್ತಾ ಇಲ್ಲ ಅಂದ್ರೆ ಏನ್ ಅರ್ಥ?
ಆ ಅಲ್ಲ, ನೀನ್ ನೋಡು ನೋಡು ಇಲ್ಲಿ. ಅಲ್ಲಪ್ಪ ಬಾಣ, ಯಾಕೆ ಇವಳು ಪೇಮೆಂಟ್ ಎಲ್ಲ ಕಮ್ಮಿ ಕೊಡ್ತಾರೆ, ಯಾರು ಬೇಜಾರ್ ಮಾಡ್ಕೋಬೇಡಿ. ಅದಕ್ಕೆ ಪಾಪ ಈ ಬ್ಲೌಸ್ ಒಂದ್ ಪೀಸು ಕಿತ್ತೋಗ್ಬಿಟ್ಟೈತೆ. ಅದಕ್ಕೆ ಇವು ಯಾರು ಧನ ಸಹಾಯ ಮಾಡಿ ಇಲ್ಲಿರುವಂತ ದಾನಿಗಳು
ಮಗನೇ, ಇದು ಕಿತ್ತೋಗಿರೋದಲ್ಲ ಕಣೋ, it is the latest fashion ಏನೋ.
ದುಡ್ಡು ಕೊಟ್ಟು ಕಿತ್ತೋಗಿರೋದಲ್ವಾ? ಫ್ಯಾಷನ್ ಏನಣ್ಣ ಇದು? ಅವ್ರು ಎರ್ದಾಕಂದ್ರೆ ಫ್ಯಾಷನ್ ಅಂತ, ನಾವು ಎರ್ದಾಕಂದ್ರೆ ಪೊಲೀಸ್ ಸ್ಟೇಷನ್ ಅಂತೆ. ಯಾವ ನ್ಯಾಯ ಇದು?
ಇಲ್ಲ, ನಾವು ಕಾರ್ಯಕ್ರಮ ಶುರು
ಆದ್ರೆ ಅಲ್ಲ ಅಲ್ಲ, ಕೂದಲು ನೀನ್ ಅಷ್ಟು ಬಡವಿನ ನೀನು.
ಯಾಕೆ?
5 ರೂಪಾಯಿ ಒಂದ್ ಕ್ಲಿಪ್ಪು ತಗೊಂಡು ಒಂದ್ ಕ್ಲಿಪ್ ಹಾಕೊಂಡ್ ಬರ್ದಾನೆ ಹಿಂಗ್ ದೆವ್ವ ಬಂದಂಗೆ. ಅವನು ಬಸ್ಯ ಬಸ್ಯ ಎದ್ರಕ ಓಡ್ತಾವನೆ ನೀನ್ ನೋಡ್ಬಿಟ್ಟು.
ಏನ್ಲ ಬಸ್ ಎದ್ರಕಡೆ ಹೋಗ್ತಿದ್ಯೇನಾ?
ಏ ಬಸ್ಯ ಉಳ್ಳಾಗಡ್ಡಿ, ಏನ್ ಮಾಡಕತ್ತಿಲ್ಲ?
ಯಾರೋ ಉಳ್ಳಾಗಡ್ಡಿ ಇಲ್ಲಿ?
ಗೊತ್ತಿಲ್ಲ, ಸುಮ್ನೆ ಹೇಳ್ದೆ, ಯಾರಾದ್ರೂ ಇದ್ದೇ ಇರ್ತಾರಲ್ಲ ಅಂತ. ಸರಿ, ಇವಾಗ ಸಾಂಗು ಫಸ್ಟ್ ಹಾಡಾಡ್ಬಿಡ್ಲಿ. ಒಂದ್ ಎರಡು ಸಾಂಗ್ ಆದ್ಮೇಲೆ ಮತ್ತೆ ಒಂದ್ ಸ್ಕಿಟ್ ಮಾಡೋಣ ಮಾಡೋಣ.